ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ನಿನ್ನೆ ಒಂದು ಹಿಂದಿನ ವಿಡಿಯೋದೊಳಗೆ ಈ ಒಂದು koppala fort, ಇದು koppala ಫೋರ್ಟಿನೊಳಗೆ ಇದ್ರ ಹಿಂದಿನ ಫಸ್ಟ್ಲಿಂತ್ರನ ಬರುವಂಥದ್ದನ್ನು ತೋರಿಸಿದ್ದೀವಿ. ಆದ್ರೆ ಈಗ ನೋಡ್ರಿ, ಈ koppala ಫೋರ್ಟಿನ ಒಂದು ಇದು ಅರ್ಧ ಕಿನ್ಲಿಂದ ಸ್ಟಾರ್ಟ್ ಐತಿ. ಈಗ ಅರ್ಧ ವಿಡಿಯೋ ಹಿಂದಿನ ವಿಡಿಯೋದಾಗ ನೋಡಿದ್ರಿ ನೋಡ್ರಿ. ಇಲ್ಲಿ ನೋಡ್ರಿ ಗುಡ್ಡದೊಳಗೆ ನೋಡ್ರಿ ಎಷ್ಟು ದೊಡ್ಡ ಕಲ್ಲು ಈ ಗುಡ್ಡದೊಳಗೆ ನಿರ್ಮಾಣ ಆಗಿರೋಂಥ ಈ ಫೋರ್ಟನ್ನು ನೋಡಕತ್ತೀರಿ ಈಗ ನೋಡ್ರಿ. ಇದು ಆ ಕೋಟೆಗೆ ಒಳಗೆ ಹೋಗ್ಬೇಕಾದ್ರೆ ಇದು ಬಾಗಿಲೈತಿ ನೋಡ್ರಿ. ಇಲ್ಲಿ ಒಂದು ನೋಡ್ರಿ ಹೆಂಗೆ ಕಟ್ಟಡ ಮಾಡ್ಯಾರ, ಕಲ್ಲಿಲಿಂದನ ಐತಿ ಇದೆಲ್ಲ ಬಾಗಿಲ. ಎಷ್ಟು ದೊಡ್ಡದೈತಿ ಇದು ಗೋಡೆ, ಬಾಗಿಲದ ಗೋಡೆ. ಇಲ್ಲಿ ಬಾಗಿಲ ಪಡಕ ಅಂತೀವಲ್ಲ, ಆ ಥರ ದ್ವಾರ ಬಾಗಿಲಿಗೆ ಒಂದು ಆ ಬಾಗಿಲ ಡೋರ್ ಡೋರ್ ಕುಂದರ್ಸುವಂಥವು ನೋಡ್ರಿ. ಎರಡು ಕಡೆನೂ ಅದಾವ ನೋಡ್ರಿ. ಆಚೆ ಕಡೆ ಒಂದು ಬಾಗಿಲು ಪಡಕ, ಈಚೆ ಕಡೆನೂ ಬಾಗಿಲು ಪಡಕ ಕುಂದಿರುವಂಥ ಒಂದು ಇವು ಹೋಲ್ಗಳು ನೋಡ್ರಿ ಎಷ್ಟು ದೊಡ್ಡದೈತಿ. ಅದ್ರ ಪಕ್ಕದಲ್ಲಿ ಈಗ ಒಂದು ಸ್ವಲ್ಪ ಮುಂದೆ ಹೋಗಿಂದ ಇಲ್ಲಿ ಒಂದು ಬಾಗಿಲು ಐತಿ ನೋಡ್ರಿ. ಇಲ್ಲಿ ನೋಡ್ರಿ ಇಷ್ಟೇ ಎಷ್ಟು ದೂರ ಐತೆ ಅದಕ್ಕೆ ಇದಕ್ಕೆ ಹಿಂಗೆ ಮಾಡ್ಯಾರ ನೋಡ್ರಿ ಬಾಗಿಲ, ಕೋಟೆಯ ಬಾಗಿಲ. ಈ ಕೋಟೆಯ ಬಾಗಿಲಕ್ಕೆ ಹತ್ತಿ ನೋಡ್ರಿ ಇಲ್ಲಿ ಐತಿ. ಈಚೆ ಕಡೆನೂ ನೋಡಿದ್ರಿ ಎಷ್ಟು ದೊಡ್ಡದ ಇಲ್ಲೊಂದು ಇದು ಕಾಣಿಸ್ತದಲ್ಲ ನಿಮಗೆ, ಇಷ್ಟು ದೊಡ್ಡ ಹೋಲ. ಆ ಬಾಗಿಲ ಹಾಕಿದ ನಂತರ ಅದನ್ನ ಒಳಗಿಂದೊಳಗೆ ಲಾಕ್ ಮಾಡುವಂಥದ್ದು ಅದ ರೀ. ನೋಡ್ರಿ ನೀವು ಎಷ್ಟು ಗಟ್ಟು ಮುಟ್ಟಾಗೈತಿ. ಸಾವಿರ ವರ್ಷಗಳ ಹಿಂದನೇ ಇರುವಂಥದ್ದು ಇದು. ಎಷ್ಟು ಹದಿನೆಂಟುನೂರ ನೀವು ನೋಡಿದ್ರಿ, ಕೆಳಗೆ ಇಸ್ವಿನೂ ನೋಡಿದ್ರಿ, ಇದ್ರದ್ದು ಮಾಹಿತಿನೂ ಅಲ್ಲಿ ಬೋರ್ಡ್ ಹಾಕ್ಯಾರ. ಬರ್ರಿ ಈಗ ಇಲ್ಲೊಂದು ಈ ಒಂದು ಸುತ್ತಿನೊಳಗೆ ನೋಡ್ರಿ, ಇಲ್ಲಿ ಆ ರಾಜರ ಮಹಾರಾಜರಿಗೆ ನೀರನ್ನ ಸರಬರಾಜು ಮಾಡ್ಕೊಂಡಂಥ ಆ ನೀರಿಗೆ ವ್ಯವಸ್ಥೆ ಮಾಡ್ಕೊಂಡಿರೋಂಥದ್ದು ನೋಡ್ರಿ ಇಲ್ಲಿ. ಈಗೀಗ ಇಲ್ಲಿ ಕಂಬಗಳನ್ನು ಲೈಟ್ಗಳನ್ನು ಹಾಕಿದಂಥದ್ದು ಇದು ಇತ್ತೀಚಿಂದ ಇತ್ತೀಚೆಗೆ ಹಾಕಿದ್ದವು. ಅವರ ಒಂದು ಕಾಲಿನೊಳಗೆ ಬಾವಿ ನಿರ್ಮಾಣ ನೋಡ್ರಿ ಇಲ್ಲಿ ಬಾವಿ ಇದು. ಆ ಗುಡ್ಡದ ತುದಿಯೊಳಗೂ ನೋಡ್ರಿ ಇಲ್ಲಿ ನೀರು, ಮಳೆ ಆದಾಗ ಇಷ್ಟು ನೀರು ಸಂಗ್ರಹ ಆಗಿರ್ತೈತಿ. ಇಲ್ಲಿಯೂ ಐತಿ ಇನ್ನೂ ನೋಡ್ರಿ ಅವು ಈ ಒಂದು ಕೋಟೆ ಮೂಲ ಇದು ಇರೋದು ಅಲ್ಲಿ ಮೇಲೆ ತುದಿನ ನೋಡ್ರಿ. ಇಲ್ಲಿ ಭಾಳ ಶಾಸನಗಳು ಏನೇನೋ ಮಾಹಿತಿ ಭಾಳ ಹೇಳಿದರು. ನೀವು ಇದ್ರ ಮಾಹಿತಿ ಕೇಳಿರ್ಬೋದು, ಬೇರೆ ಬೇರೆ ವಿಡಿಯೋದೊಳಗೂ ಕೇಳಿರ್ಬೋದು. ಇದ್ರ ಬಗ್ಗೆ ಎಷ್ಟೋ ವಿಡಿಯೋಗಳನ್ನು ಅದಾವು. ಆದ್ರೆ ನಾನು ಈ ರೀತಿ ನೇರವಾಗಿನ ಇಷ್ಟಿಲ್ಲಿ ನನಗೆ ಸಾಧ್ಯ ಆದಷ್ಟು ಕಂಡಟ್ಟು ತಿಳಿದಟ್ಟು ಹೇಳಾಕತ್ತೀನಿ. ನೋಡ್ರಿ ಇಲ್ಲಿ koppala ನಗರ, ಈ ಒಂದು ಭಾಳ ಇತಿಹಾಸ ಇರುವಂಥ ಇದು ಕೋಟೆ. ಈ ಒಂದು ಕೋಟೆಯನ್ನು ಎಷ್ಟೋ ರಾಜರುಗಳು ಆಳ್ಯಾರ ನೋಡ್ರಿ. ಅಲ್ಲಿ ಒಂದು ಬಾಗಿಲ, ಇಲ್ಲಿ ಒಂದು ಹುತ್ತು ಬೆಳೆದೈತಲ್ರಿ ನೋಡ್ರಿ. ಇಲ್ಲಿ ಒಂದು ಬಾಗಿಲ, ಇದು ಹತ್ತಿರ ಹತ್ತಿರದೊಳಗನ. ಅಲ್ಲಿ ಫಸ್ಟಿಗೆ ಕೆಳಗೆ ಬರ್ಬೇಕಾದ್ರೆ ಒಂದ ಒಂದು ಬಾಗಿಲು ಹತ್ತಿತ್ತು. ಅದಾದ ನಂತರ ಎಷ್ಟೋ ಗ್ಯಾಪ್ ಇತ್ತು, ಎಷ್ಟೋ ಸುತ್ತ ಹತ್ತಿ ಬಂದ ನಂತರ ಬಾಗಿಲು ಹತ್ತಿದ್ದಿಲ್ಲ. ಈಗ ನೋಡ್ರಿ ಇಲ್ಲಿ ಮೇಲಿಂದ ಮೇಲೆ ಹತ್ತಿರ ಹತ್ತಿರನ ಮೂರು ಬಾಗಿಲುಗಳು ಕಾಣಿಸ್ತಾವೆ. ಈಗ ನಾವು ಬಂದದ್ದು ಈ ಕಡೆ ಇನ್ನೂ ಮೇಗ್ ಹತ್ತಕ್ಕೆ ಹೋಗುವಂಥ ದಾರಿ ಇದು. ಈ ಕೋಟೆಯನ್ನು ಒಬ್ಬೊಬ್ಬರು ರಾಜರುಗಳು ವಶಪಡಿಸ್ಕೊಂಡು ಒಂದೊಂದು ಥರದ ಒಂದು ಕಟ್ಟಡವನ್ನು ಮಾಡ್ಕೊಂಡಾರ ಇದ್ರೊಳಗೆ. ಈಗ ನಾವೇನು ಹತ್ತಿ ಬರಬೇಕಾದ್ರೆ ಅಲ್ಲಿ ಫಸ್ಟಿಗೆ ಕಂಡಂಥವು ಒಂದು ಕಾಲದೊಳಗೆ ಒಬ್ಬೊಬ್ಬರು ರಾಜರು ಅವರ ಅನುಕೂಲ ತಕ್ಕ ನಿರ್ಮಾಣ ಮಾಡ್ಯಾರ. ಒಟ್ಟ ನಾಲ್ಕು ರಾಜ ಮನೆತನಗಳು ಇದನ್ನು ವಶಪಡಿಸ್ಕೊಂಡು ಇದನ್ನು ಆಳ್ವಿಕೆ ಮಾಡಿದಂಥ ಅಲ್ಲಿ ಮುಖ್ಯ ಬೋರ್ಡಿನೊಳಗೆ ನೋಡಿದಿರಿ, ನೀವು ನೋಡಿದ್ರಿ. ಇನ್ನು ಇದ್ರ ಮುಂಚೆದ ವಿಡಿಯೋದೊಳಗೆ ಮಾಹಿತಿ ಐತಿ, ಅದನ್ನು ನೀವು ಸ್ವಲ್ಪ ನೋಡ್ಬೇಕು. ನೋಡಿದರೆ ಇದ್ರ ಬಗ್ಗೆ ಇನ್ನಷ್ಟು ತಿಳಿತೈತಿ. ನೋಡ್ರಿ ಇಲ್ಲೈತಿ ನೋಡ್ರಿ ಮೇನ್ ತುತ್ತ ತುದಿ, ಈ ಕೋಟೆ ತುತ್ತ ತುದಿ. ಅಲ್ಲಿ ರಾಜ ಮಹಾರಾಜ ವಾಸಿಸುವಂಥ ಮನೆಗಳು ಇರ್ತಾವಲ್ಲಿ. ಅವರು ಇನ್ನೂ ಕಟ್ಟಡಗಳು ಕಾಣ್ತಾವೆ, ಆದರೆ ಯಾವ್ಯಾವ ರೀತಿ ಅದಾವೆ, ಹೆಂಗೆ ಹೆಂಗೈತಿ ಅಲ್ಲಿ ಹೋಗಿ ನೋಡೋಣ. ನೋಡ್ರಿ ಎಷ್ಟು ದೊಡ್ಡ ಬಂಡೆ. ಪ್ರತಿ ಮೆಟ್ಟಲನ್ನು ನೀವು ನೋಡ್ಕೋತ ಬಂದಿದ್ರಿ, ತೋರಿಸಿದ್ದೀನಿ. ಅವು ಹೆಂಗದ ನೋಡ್ರಿ, ಎಂತಿಂಥ ಕಲ್ಲು ಹೆಂಗೈತಿ ನೋಡ್ರಿ ಇಲ್ಲಿ koppala ನಗರ. ಇದು koppala ನಗರದೊಳಗೆ ಹೊರಗಡೆ ಬರ್ತೈತಿ ಇದು. ಗದಗ ರೂಟಿನ ಸೈಡ ರೈಲ್ವೆ ಸ್ಟೇಷನ್ನಿಂದ ಮೂರ್ನಾಲ್ಕು ಕಿಲೋಮೀಟ್ರ ಈ ರೀತಿ ಇರ್ತೈತಿ. ಕೊಪ್ಪಳಕ್ಕೆ ಬಂದು ವಿಚಾರಿಸಿದ್ರೆ ಇದ್ರ ಮಾಹಿತಿ ಸಿಗ್ತೈತಿ. ನೋಡ್ರಿ ಇಲ್ಲಿ ಕಲ್ಲ ಇದು ಕೋಟೆಯ ಗೋಡೆ ನೋಡ್ರಿ. ಇದು ಒಳಗೆ ಹೋಗ್ತೇವಲ್ಲ, ಆ ಒಳಗೆ ಹೋಗ್ಬೇಕಾದ್ರೆ ಇಲ್ಲಿ ಹತ್ತೈತಿ ಇದು ಆ ಕೋಟೆಯ ಗೋಡೆ ನೋಡ್ರಿ. ಎಂತಿಂಥ ಕಲ್ಲುಗಳನ್ನ ಎಷ್ಟು ಅಚ್ಚುಕಟ್ಟಾಗಿ ಕಟ್ಟಡ ಮಾಡ್ಯಾರ ನೋಡ್ರಿ, ಎಷ್ಟು ಕಟ್ಟದ ನೋಡ್ರಿ. ಇಲ್ಲಿ ಒಂದು ಗುಡಿ ಐತಿ. ಇದು ಒಂದು ದೇವಸ್ಥಾನದ ಗುಡಿ ಇದು. ಇಲ್ಲಿ ದೇವಸ್ಥಾನಗಳದಾವು ಮತ್ತು ದರ್ಗಾನೂ ಐತಿ. ಯಾಕಂದ್ರೆ ನಾನಾ ಥರದ ರಾಜರುಗಳ ಆಳ್ವಿಕೆ ಮಾಡಿದಾಗ ಅವರು ಒಂದು ಪೂಜಿಸುವಂಥ ದೇವರ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ಕೊಂಡಾರ ನೋಡ್ರಿ. ಇಲ್ಲಿ ಅಂದ್ರೆ ಇಲ್ಲಿ ಹೆಂಗೆ ಗಿಡ ಬೆಳೆದವು, ಕಂಟಿಗಳು ಬೆಳೆದವು, ಗೋಡೆ ಒಳಗೂ ಬೆಳೆದತ್ ನೋಡ್ರಿ ಇದು ಆಲದ ಗಿಡ. ಹ್ಮ್ ಇದು ಇಲ್ಲಿ ಐತಿ ಬಲಕ್ಕಿನ ಸೈಡ್ ಗುಡಿ ಐತಿ ಇಲ್ಲಿ. ಇದು ಕೋಟೆ ತುದಿ, ಹಿಂಗಾಶೆ ಹೋಗ್ಬೇಕು ಅದಕ್ಕೆ. ಬರ್ರಿ, ಈ ಒಂದು ಗುಡಿ ಯಾವ ಥರ ಐತಿ, ಯಾವ ದೇವರ ಗುಡಿ, ಏನೇನು ಮಾಹಿತಿ ಸಿಗತೈತಿ ನೋಡೋಣ ಬರ್ರಿ. ಒಳಗೆ ವಿಗ್ರಹ ಕಾಣೋ ಒಂದು ಯುದ್ಧದ ಕಾಲದಾಗ ನಾಶ ಆಗಿರಬಹುದು ನೋಡ್ರಿ. ಇದನ್ನು ಗುಡಿ ಯಾವ ರೀತಿ ಕಟ್ಟಡ ಮಾಡ್ಯಾರ. ಅವ್ರವರೆಲ್ಲ ಒಂದು ಕೆಲಸ ಮಾಡುವಂಥ ಕಾರ್ಮಿಕರುಗಳು ಇಲ್ಲಿರ್ತಾರೆ. ಓ, ಇಲ್ಲಿ ಕುರಿಗಳದಲ್ರಿ, ಕುರಿ ಆಡು, ಒಂದು ಕುರಿ ಆಡ. ಅಷ್ಟು ಗುಡ್ಡದ ತುದಿಗೆ ಬಂದಾವ ನೋಡ್ರಿ. ಎಲ್ಲಿ ಊರು ಎಷ್ಟು ದೂರ ಇತ್ತು ನೋಡಿದ್ರಿ, ಅಲ್ಲಿಂದ ಬಂದಾವ ನೋಡ್ರಿ ಮೇಯಕ್ಕೆ. ಆಹಾ, ಹತ್ತಿ ಗೋಡೆ ಮ್ಯಾಗ ಮಕ್ಕೊಂದವು, ಕೋಟೆ ಗೋಡೆ ಮ್ಯಾಗ. ಬಿಸಿಲಿಲ್ಲ ನೋಡ್ರಿ. ಇಲ್ಲಿ ಒಂದು ಕಟ್ಟಡ ಐತಿ. ಇದು ಯುದ್ಧ ಆಗಿ ಎಲ್ಲ ಇದು ನಾಶ ಆಗಿದ್ದಕ್ಕಾಗಿ ಇದು ಏನು ಕಟ್ಟಡ ಅಂತ ಏನು ಗೊತ್ತಾಗ್ಲಾರ್ದಂಗೆ ಐತಿ. ಬಟ್ ಭಾಳ ಒಂದು ಮಹತ್ವದ್ದು ಇರ್ತೈತಿ. ಇನ್ನೂ ಮ್ಯಾಗ ಹೋಗೋದೈತಿ. ಇಲ್ಲಿ ಮೆಟ್ಲುಗಳದಾವು. ಇಲ್ಲಿ ಒಂದು ಗುಡಿ ಐತಿ. ಭಾಳಷ್ಟು ಕುರಿನ ಅದಾವಲ್ರಿ ಇಲ್ಲಿ. ನಾನು ಒಂದೆರಡು ಆಡು ಏನೋ ಬಂದಾವ ಅಂತ ನಾನು ಅನ್ಕೊಂಡಿದ್ದೆ ನೋಡ್ರಿ. ಇಲ್ಲಿ ನೀರು ತುಂಬುವಂಥ ಒಂದು ವ್ಯವಸ್ಥೆ ಐತಿ ನೀರಿಂದದು. ಕುರಿ ಹಿಂಡ ಐತಿ ನೋಡ್ರಿ ಇಲ್ಲಿ. ಈ ಗುಡ್ದಾಗ ಕುರಿ ಹಾಕಿ ಹೋಗಂಗೆ ಕಾಂತಾರ ಇಲ್ಲಿ ಸ್ಥಳೀಯರು ಯಾರಾದರೂ. ಇಲ್ಲಿ ಒಬ್ಬರು ಅಲ್ಲಲ್ಲೇ ಅಲ್ಲಲ್ಲೇ ಗೋಡೆ ಒಂದು ಇದು ಬಿದ್ದಾವ ನೋಡ್ರಿ. ಹ್ಮ್ ಇಲ್ಲಿ ಕುರಿ ಮೇಯ್ಸೋರು ಅದಾರಲ್ಲ. ಹ್ಮ್ ಈ ಥರ ಇಲ್ಲಿ ಕುರಿ ಮೇಯಿಸ್ತಾ ಕುಂತಿರ್ತಾರ. ಬರ್ರಿ, ಇಲ್ಲಿ ಒಂದು ಗುಡಿ ಐತಿ. ಈ ಸದ್ಯಕ್ಕೆ ಎಲ್ಲ ಕ್ಲಿಯರ್ ಆಗಿ ಕನ ಕರೆಕ್ಟಾಗಿ ಕಾಣಿಸ್ತೈತಿ. ಗುಡಿ ಏನೂ ಹಾನಿ ಆಗಿಲ್ಲ. ಬರ್ರಿ, ಯಾವ ಗುಡಿ ಐತಿ ನೋಡ್ಕೊಂಬರೋಣ. ಹ್ಮ್ ಇದು ಹೆಣ್ಣು ದೇವತೆ ಗುಡಿ ನೋಡ್ರಿ. ಇಲ್ಲಿ ದೇವಿ ವಿಗ್ರಹ ಐತಿ.
ನೋಡ್ರಿ, ಕಾಣಿಸ್ತತಿ, ಕ್ಲಿಯರಾಗಿ ಕಾಣಿಸ್ತತಿ ನಿಮಗೂ. ಪೂಜೆನೂ ಮಾಡಿ ಹೋಗಿದ್ದ ಕಾಣಿಸ್ತತಿ ನೋಡ್ರಿ. ಬರ್ರಿ, ಇನ್ನೂ ಆ ಒಂದು ಅರಮನೆಯನ್ನು ನೋಡ್ಕೊಂಬರೋಣ. ನೋಡ್ರಿ, ಎಷ್ಟು ಆವರಣ ಅದನ್ನ ಹೆಂಗೆ ಮಾಡ್ಕೊಂಡಾರ. ಇಲ್ಲಿ ಪೂಜಿಸುವಂಥ ಅವಾಗಿನ ಕಾಲದಾಗಿಂದ ಇದೊಂದು ಗುಡಿ ಇವತ್ತಿನವರೆಗೂ ಇಷ್ಟು ಕರೆಕ್ಟಾಗಿ ಉಳ್ದೈತಿ. ಈ ಒಂದು ಬಾವಿ ಐತಿ ಇಲ್ಲಿ, ಆ ಬಾವಿಗೆ ಬರಾಕ ದಾರಿ ಅದು. ಇಲ್ಲಿ ಲಾಸ್ಟ್ ನಾವು ಬಂದೇವಲ್ಲ, ಅಲ್ಲಿ ಐತದ ಬಾವಿ ದಾರಿ. ಅದು ಈ ಬಳಕೆ ಇಲ್ಲಾರ್ಕ ಇಷ್ಟೆಲ್ಲ ಹಾಳು ಬಿದ್ದು ಅಲ್ಲೆಲ್ಲ ಇಷ್ಟೆಲ್ಲ ಗಿಡ ಕಟ್ಟೆಗಳು ಬೆಳೆದಾವು ನೋಡ್ರಿ. ಈ ಬಾವಿ ಅಲ್ಲಿ ನೀರು ಬೀಳುವಂಥ ಕಲೆಗಳನ್ನು ನೋಡಾಕತ್ತೀರಿ. ಇಲ್ಲಿ ನೋಡ್ರಿ, ಕಪ್ಪಗೆ ಮಾರ್ಕ್ ಕಾಣಿಸ್ತೈತಿ. ಆ ಗುಡ್ಡದಾಗಿನ ನೀರು ಬಸ್ತ ಅಲ್ಲಿ ಜಮಾ ಹಾಕಿರ್ತೈತಿ. ಇದು ರಾಜರ ಕಾಲದೊಳಗೆ ನಿರ್ಮಾಣ ಆಗಿರೋಂಥ ಇಲ್ಲಿ ಒಂದು ರಾಜರಿಗಾಗಿರ್ಲಿ ಪ್ರಜೆಗಳಿಗಾಗಿರ್ಲಿ ಅವ್ರಿಗೆ ಉಪಯೋಗ ಆಗುವಂಥ ನೀರಿನ ವ್ಯವಸ್ಥೆ ಅದು. ಓಕೆ, ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಮುಂದಿನ ಒಂದು ಭಾಗದೊಳಗೆ ಮೇಲೆ ರಾಜರ ಅರಮನೆಗಳದಾವು. ಆ ಒಂದು ಅರಮನೆಯ ಬಗ್ಗೆ ಇನ್ನಷ್ಟು ಇನ್ನಷ್ಟು ಮಾಹಿತಿಯನ್ನು ನೋಡ್ಕೊಂಡು. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.